Brought you by V-Guard, co powered by Sensodyne and Vimal. ಬಾಯಲ್ಲಿ ಹೇಳಿ ಕೇಸರಿ. Associate sponsor UltraTech Cement.
Revanna ಅವರ ಬಂಧನ ಆಗಿರುವಂಥದ್ದು,
ಸರಿ
ಅರೆಸ್ಟ್ ಆಗಿರುವಂಥದ್ದು ರೇವಣ್ಣ ಅವರು.
ನೋಡಿ, ಇದೆಲ್ಲ ಪ್ರೊಸೆಸ್ ಇದೆ, ಕಾನೂನಿನ ಏನು ಪ್ರೊಸೆಸ್ ಇದೆ ಅದನ್ನು ಅದ್ರ ಪ್ರಕಾರ ಇವತ್ತು ಎರಡು ಪ್ರಕರಣ ಅವ್ರ ಮೇಲೆ ದಾಖಲಾಗಿರೋದು, ಅದ್ರ ಮೇಲೆ ತನಿಖೆ ಕರೆಸಿದ್ದಾರೆ. ಎಸ್ ಐ ಟಿ ಅವರಿಗೆ ಕಾಲಾವಕಾಶ ಕೊಟ್ಟಿದ್ದು ನಿನ್ನೆ ಐದೂವರೆ ತನಕ. ಅದು ಮೀರಿದ ಮೇಲೆ ಅವರು ಅವ್ರಿಗೆ ಬಂಧನ ಮಾಡಲಾಗಿದೆ. ಏನೇ ಇದ್ರೂ ಕೂಡ ಇದರ ಸತ್ಯಾಂಶ ಏನಿದೆ ಅದು ಹೊರಗೆ ಬರಲಿಕ್ಕೆ ನಮ್ಮ
Come, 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 my love, please don't say no, baby. Come, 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 my love.
V ಗಾರ್ಡ್ನ air coolers extra large cooling ಪ್ಯಾಡ್ನೊಂದಿಗೆ ಇದು ಎಂತೆಂಥವರನ್ನು ಕೂಲ್ ಆಗಿಸುತ್ತೆ. V Guard air coolers, long lasting cooling.
ಮಹಿಳೆಯರು ಯಾರಿದ್ದಾರೆ ಅವರಿಗೆ ನ್ಯಾಯ ಒದಗಿಸ್ಕೊಡ್ಲಿಕ್ಕೆ ಸರ್ಕಾರ ಬದ್ಧ ಆಗಿದೆ. ಎಸ್ ಐ ಟಿ ಅವರು ಆಗಲೇ ಯಾರ್ಯಾರು ಸಂತ್ರಸ್ತಿದ್ದಾರೆ ಅವರಿಗೆ ಒಂದು ಕಾನ್ಫಿಡೆನ್ಸ್ ಬಿಲ್ಡಿಂಗ್ ಮೆಷರ್ ಇರಬೇಕು, ಗೌಪ್ಯತೆ ಕಾಪಾಡೋದಿರ್ಬೋದು, ಅದೆಲ್ಲನೂ ಮಾಡ್ತೀವಿ ಅಂತ ಅವರು ಆಗಲೇ ಹೇಳಿದ್ದಾರೆ. ಸೊ ಆ ನಿಟ್ಟಿನಲ್ಲಿ ಇವತ್ತು ಸರ್ಕಾರ ಕೆಲಸ ಮಾಡ್ತಾಯಿದೆ. ಬಟ್ ಎಲ್ಲರಿಗೂ ನ್ಯಾಯ ಒದಗಿಸ್ಕೊಡುವಂಥ ಬದ್ಧತೆ ನಮ್ಮ ಸರ್ಕಾರಕ್ಕಿದೆ.
Prajwal Revanna ಅರೆಸ್ಟ್ ಮಾಡಕ್ಕೆ ಯಾವ ರೀತಿ ಕ್ರಮಗಳು? Prajwal Revanna ಅರೆಸ್ಟ್ ಮಾಡಕ್ಕೆ ಯಾವ ರೀತಿ ಕ್ರಮಗಳು?
ನೋಡಿ, ನಾನಂತೂ ಡೇ ಒನ್ನಿಂದ ಹೇಳ್ತಾ ಇದ್ದೀನಿ, ಇದು ಬಿ ಜೆ ಪಿ ಅವರಿಗೆ ಗೊತ್ತಿದ್ದು ಕೂಡ ಅವ್ರಿಗೆ ಟಿಕೆಟ್ ಕೊಟ್ಟಿದ್ದಾರೆ, ಅವರಿಗೆ ಗೊತ್ತಿದ್ದರೂ ಕೂಡ ಅವ್ರ ಪರವಾಗಿ ಪ್ರಚಾರ ಮಾಡಿದ್ದಾರೆ. ಈ ಎಲ್ಲ ಮಾಹಿತಿ ಇದ್ದರೂ ಕೂಡ ಅವರಿಗೆ ವಿದೇಶಕ್ಕೆ ಕಳ್ಸೋಕ್ಕೆ ಫೆಸಿಲಿಟೇಟ್ ಕೂಡ ಮಾಡಿದ್ದಾರೆ. ಮತ್ತು ಮಿಕ್ಕಿದ್ದ ಸಂದರ್ಭದಲ್ಲೆಲ್ಲ ವಿಶ್ವಗುರುಗಳಿಗೆ ಬೇರೆ ನಾಯಕರ ಜೊತೆ ಮಾತಾಡ್ಕೊಂಡು ಬೇರೆ ಕೆಲಸಗಳೆಲ್ಲ ಮಾಡೋಕ್ಕಾಗ್ತದೆ, ಅದಾನಿ ಅಂಬಾನಿ ಕೆಲಸಗಳೆಲ್ಲ ಮಾಡೋಕ್ಕಾಗ್ತದೆ. ಆದರೆ ಯಾವಾಗ ದೇಶದ ಹಿತಾಸಕ್ತಿ ಕಾಪಾಡಬೇಕು, ಈಗ ನೀರವ್ ಮೋದಿ ಅಂಥವ್ರು ಇರ್ಬೋದು, ಲಲಿತ್ ಮೋದಿ ಅಂಥವ್ರು ಇರ್ಬೋದು, ಅವರಿಗೆ ವಾಪಸ್ ತರೋದಿರ್ಬೋದು, ಅಥವಾ ಪ್ರಜ್ವಲ್ ರೇವಣ್ಣಗೆ ವಾಪಸ್ ತರೋದಿರ್ಬೋದು, ಯಾಕೆ ಮಾಡ್ತಾಯಿಲ್ಲ? ಈಗಾಗಲೇ ಬ್ಲೂ ನೋಟಿಸಿಗೆ ನಮ್ಮ ಸರ್ಕಾರ ಬರೆದಿದೆ, ಡಿಪ್ಲೊಮ್ಯಾಟಿಕ್ ಪಾಸ್ಪೋರ್ಟ್ ಸೀಸ್ ಮಾಡಬೇಕಂತನೂ ಬರೆದಿದೆ. ಅದ್ರ ಬಗ್ಗೆ ಯಾಕೆ ಕ್ರಮ ತಗೋತಾ ಇಲ್ಲ? ಅವೆಲ್ಲ ನಮ್ಮ ಕೈನಲ್ಲಿಲ್ಲ ಅಲ್ಲ, ನಮ್ಮ ಕೈಲಿ ತನಿಖೆ ಇದೆ, ನಮ್ಮ ಕೈನಲ್ಲಿ ಏನೇನು ಪ್ರೊಸೆಸಸನ್ನು ಫಾಲೋ ಮಾಡಬೇಕು ಅದನ್ನು ನಾವು ಮಾಡ್ತಾಯಿದ್ವಿ. But how is the central government helping? B J ಪಿಯವ್ರ ಮೇಲೆ ಯಾವುದೇ ರೀತಿಯಾದಂಥ ಜವಾಬ್ದಾರಿ ಇಲ್ವಾ? ಯಾಕೆ ಈ ವಿಚಾರದಲ್ಲಿ ಮೈ ಮೇಲೆ ಎಣ್ಣೆ ಹಾಕೊಂಡು ಕೂತ್ಕೊಂಡಿದ್ದಾರೆ? ಇದೇ ಯಾರು ಇದೇ ಕೃತ್ಯ ಬೇರೆಯವ್ರು ಯಾರಾನ ಮಾಡಿದರೆ, ಬೇರೆ ಪಕ್ಷದವರು ಆಪೋಸಿಷನ್ನಲ್ಲಿ ಇರುವಂಥ ಯಾರಾದರೂ ಒಬ್ಬರು ಮಾಡಿದ್ದಿದ್ರೆ ಇಷ್ಟೊತ್ತಿಗೆ ಏನಾಗ್ತಾಯಿತ್ತು? ಹಾಂ, ಇಡೀ ದಿಲ್ಲಿಯಿಂದ ಹಿಡ್ಕೊಂಡು ಹಳ್ಳಿ ತನಕ ಇದೇ ಪ್ರಚಾರ ನಡೆಸ್ತಾಯಿದ್ರು, ನಾವು ಅದು ಮಾಡಿದ್ದೀವಿ, ಇದು ಮಾಡಿದ್ದೀವಿ, ಅವ್ರು ಹಂಗೆ ಮಾಡಿದ್ದೀವಿ, ಹಿಂಗೆ ಮಾಡಿದ್ದೀವಿ ಅಂತ. ಬಟ್ ಇವಾಗ ಮೌನ ಯಾಕಿದ್ದಾರೆ? The most vocal party, ಎಲ್ಲದ್ರ ಬಗ್ಗೆ ಮಾತನಾಡುವಂಥ ಪಕ್ಷ ಮತ್ತು ನಾಯಕರು ಇದ್ರ ಬಗ್ಗೆ ಮೌನ ಯಾಕೆ ಆಚರಿಸ್ತಾ ಇದ್ದಾರೆ? ಅಮಿತ್ ಶಾ ಅವರಿಗೆ ಹುಬ್ಳಿ ಬಗ್ಗೆ ಇರುವಷ್ಟು ಕಾಳಜಿ ಮ ಹಾಸನ್ನಲ್ಲಿ ಯಾಕಿಲ್ಲ? ಜೆ ಪಿ ನಡ್ಡಾ ಅವರಿಗೆ ಯಾಕಿಲ್ಲ? ವಿಜಯೇಂದ್ರ ಅವ್ರಿಗೆ ಯಾಕಿಲ್ಲ? ಅಶೋಕ್ ಅವ್ರಿಗೆ ಯಾಕಿಲ್ಲ? ಯಾಕೆ ಅವರು ಒಂದು ಸರಿನೂ ಕೂಡ ಪ್ರತಿಭಟನೆ ಮಾಡಿಲ್ಲ? ಯಾಕಂದರೆ ಇವೆಲ್ಲ ಗೊತ್ತಿತ್ತು ಅವರಿಗೆ. ಅವ್ರದ್ದು ಕಂಪ್ಲೀಟ್ ಪ್ರಜ್ವಲ್ಲಿನ ಬಯೋಡೇಟಾ ಇತ್ತು ಅವ್ರ ಹತ್ರ. ಇದ್ದರೂ ಕೂಡ ಟಿಕೆಟ್ ಕೊಟ್ಟು ಪ್ರಚಾರ ಮಾಡಿ ಆರ್ಸ್ ಬರಬೇಕು ಅಂತ ಭಾಳ ಹಾರ್ಡ್ ವರ್ಕನ್ನು ಮಾಡಿದ್ದಾರೆ ಅವರು.
Brought you by V-Guard, co powered by Sensodyne and Vimal. ಬಾಯಲ್ಲಿ ಹೇಳಿ ಕೇಸರಿ. Associate sponsor UltraTech Cement.